ಮಾಡ್ತದೆ ಹರಾಜನ ಸರ್ವ ಜನರಿಗೆ ಗೊತ್ತಾಗಬೇಕು, ಸರ್ವ ಜನರಿಗೂ ಉಪಯೋಗ ಆಗ್ಬೇಕು. ನನ್ನ ಬೇಡಿಕೆ ಅಷ್ಟೇ. ಈಗ ನಮಗೆ ಗೊತ್ತಿಲ್ಲ, ನನಗೆ ಒಬ್ಬ ಪತ್ರಕರ್ತರು ಹೇಳಿದ ಮೇಲೆ ಈ ಕಡೆ ಬಂದು ಕೇಳಕತ್ತೀನಿ ನಾನು.
ಏ ಇಲ್ಲ, ನಾ ಹೇಳ್ತೀನಲ್ರಿ, ನಾವು ಕದ್ದ ಮುಚ್ಚಿ ಮಾಡೋದಲ್ಲ, ಅದು ಬಹಿರಂಗ ಹರಾಜೈತಿ.
ಆ ಇಪ್ಪತ್ತೆರಡು ವರ್ಷ ಸಂಘಟನೆ ಮಾಡ್ಕೊಂಡು ಬಂದ್ವಿ, ಇದೇ ಫಸ್ಟ್ ಈ ತರ ಆಗ್ತಿರ ನಮಗೆ. ಇದೇ ಫಸ್ಟ್ ಕದ್ದ ಮುಚ್ಚಿ ಏನಿಲ್ಲ ಸರ್, ಪಬ್ಲಿಕ್ ಇದು ಗೊತ್ತಿಲ್ಲದಾಗ ಹರಾಜು ಹಾಕತ್ತಿಲ್ಲ.
ಏ ಇಲ್ಲ.
ನಾನು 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 ನೇರವಾಗಿ ಆರೋಪ ಮಾಡ್ತೀನಿ.
ಕೊಟ್ಟದ್ದು ಐತಿ ನೋಡ್ರಿ.
ನೀವು ಇಲ್ಲಿ ಇಲ್ಲಿ ಬಂದ ತೋರ್ಸಕತ್ತೀರಿ ನೀವು ನಮಗೆ.
ಮತ್ತೆ
ಬರಲ್ಲ, ಒಂದು ಪೇಪರ್ ಬಂದಿಲ್ಲ ಅಂತ ಹೆಂಗ್ ಹೇಳ್ತೀರಿ ಸರ್ ನೀವು?
ಪತ್ರಿಕಾ ಪೇಪರ್ಕ ನೋಡ್ರಿ, ನಾನು ಪೇಪರ್ ನನ್ನ ಆಫೀಸಿಗೆ ಬಂದಿದ್ರಾಗ ಒಮ್ಮೊಮ್ಮೆ ಲೋಕಲ್ ಪೇಪರ್ ಬಂದಿರ್ತಾರೆ, ಒಮ್ಮೊಮ್ಮೆ ಒಬ್ಬೊಬ್ರು ಹಾಕಿರ್ತಾರ, ಒಬ್ಬೊಬ್ರು ಹಾಕಿರಂಗಿಲ್ಲ.
ಪೇಪರ್ ಕೊಟ್ರಲ್ಲ. ಒಂದೊಂದು ಪೇಪರ್
ನಾನು ಪ್ರಕಟಣೆ ಕೊಟ್ಟು ಸುಳ್ಳು ಅನ್ರಿ ಬೇಕಾದ್ರೆ ನೀವು ಹೇಳ್ತೀರಿ.
ಹ್ಞೂ ರೀ, ಕೊಟ್ಟೆ ಅಂತ ಹೇಳ್ತಾರೆ. ಒಂದು ಪೇಪರ್ ಬರೋಗಲ್ಲ ಸರ್ ನಮಗೆ.
ತರಿಸ್ತೀನಿ ತಡ್ರಿ, ತರಿಸ್ತೀನಿ. ಯಾವ ಪೇಪರ್ದಲ್ಲ ಆ ತಾರೀಕಿನ ಹಿಡ್ಕೊಂಡು ನಮ್ಮ ಹುಡುಗರಿಗೆ ಹೇಳ್ತೀನಿ.
ಸರ್, ವೀರೇಶ್ ಅವ್ರದ್ದು
ಹ್ಞೂ ತರಿಸ್ತೀನಿ. ನಾ ಕದ್ದ ಮುಚ್ಚಂತೂ ಇಲ್ಲ ಇದ್ರೊಳಗೆ.
ಪೇಪರ್ಗೆ ಯಾವ ಪೇಪರ್ಗೆ ಹಾಕಿಲ್ಲ, ಎಲ್ಲಿ ಯಾವ ಪೇಪರ್ನಲ್ಲಿ ಪಬ್ಲಿಸಿಟಿ ಹಾಕಿಲ್ಲ.
ಆಮೇಲೆ ಒಂದು ನಿಮಿಷ, eight three eight four vehicle ಇದರಲ್ಲಿ ಇದೆ ಲೀಸ್ಟ್ ಒಳಗೆ. ಇವಾಗ ಗಾಡಿ ಎತ್ತಿಟ್ಟಿದ್ದೀರಾ,
ಅದು ರಿಲೇಷನ್ ಆಗಿಲ್ಲ.
ಅದನ್ನ ಯಾಕೆ ಅನೌನ್ಸ್ ಮಾಡಿದ್ರಿ ನೀವು? ಇದರಲ್ಲಿ ನೀವು ಇದನ್ನ ಅನೌನ್ಸ್ ಯಾಕೆ ಮಾಡಿದ್ದೀರಾ?
ಕರೆಕ್ಟ್, ಅನೌನ್ಸ್ ಸಾಹೇಬ್ರ ಆದೇಶ ಮುಟ್ಗೋಲಾಗೈತೆ ಅದ, ಬಟ್ ಅದಕ್ಕೆ ಕಿಮ್ಮತ್ ಆಗಿಲ್ಲ ಅದು ಆಟೋ.
ಹಾ. ಅಲ್ಲ ರೀ, ಅದು ಆಗಿಲ್ಲ ಅಂತ ನಿಮಗೆ ಜ್ಞಾನ, ಅದು ಪೂರಾ ಜ್ಞಾನ ಇಟ್ಕೊಂಡು ಕೂಡ ಈಗ ಇದ್ರಲ್ಲಿ ಯಾಕೆ ಹಾಕಿದೀರಾ?
ಇಲ್ಲ, ನಾವೇನ್ ಯಾರಿಗೂ ಕೊತ್ತ ಮುಚ್ಚಿ ಕೊಟ್ಟ ಇಲ್ರಿ ಅದನ್ನ.
ಅಲ್ಲ, ಈಗ ಅದನ್ನ ಅಲ್ಲಿ ಇಟ್ಟು ಇವಾಗ ತೆಗೆದಿಟ್ಟಿದ್ದೀರಾ.
ರೀ, ಹೌದ್ರಿ.
ಮೀನ್ಸ್ ಇದ್ರ ಅರ್ಥ ಏನು? ಇಂಡೈರೆಕ್ಟ್ ಆಗಿ
ಇಲ್ಲ ಅಂದ್ರೆ ಬೇಡ, ಕ್ಯಾನ್ಸಲ್.
ಮೇಡಮ್, ನಮ್ಮ ಮೇಡಮ್, ನಮ್ಮ ರಕ್ಷಣಾ ಇಷ್ಟ ಬೇಡಿಕೆ ನೋಡೋದು ಪ್ರಚಾರ ಇಲ್ಲ, ಇದು ಪಬ್ಲಿಕ್ ಇಲ್ಲ.
ಮಾಡ್ರಿ, cancel ಮಾಡ್ರಿ.
ಆಯ್ತು.
ಸರ್ವಜನರಿಗೆ ಗೊತ್ತಾಗ ಮಾಡ್ರಿ. ಯಾವುದೇ ಹರಾಜು ಪಬ್ಲಿಕ್ ಸರ್ವಜನ ಗೊತ್ತಾಗ ಮಾಡ್ರಿ.
ಲೆಟರ್ ಕೊಟ್ಬಿಟ್ರೆ ನಾನು ಡಿ ಸಿ.
ಆಯ್ತು, ಒಂದು ಒಂದು ವೈಟ್ ಪೇಪರ್ ಇಸ್ಕರಿ.
ಪ್ರಚಾರ ಇಲ್ಲ ಅಂದ್ರೆ ಬೇಡ, ಎಲ್ಲರೂ ಪ್ರಚಾರ ಆಗ್ಲಿ, ಇದಾಗ್ಲಿ.
ಅಲ್ರಿ, ಒಂದು ಲ್ಯಾಂಡ್ ಮಾರ್ಕ್ ಇಲ್ಲ ಮೇಡಮ್ ಇದು. ನಾವು ಇಲ್ಲಿ ಸಿಟಿ ಅವ್ರಿಗೆ ಗೊತ್ತಿಲ್ಲ ನಮಗಿದು.
ಹೌದು.
ಹಾ.
ನೀವು ಪ್ರಚಾರ ಮಾಡ್ಬೇಕು. ನೀವು ಒಂದು ನಾನು ಎರಡು ಮೂರು ಸಲ.
ಅಲ್ರಿ, ವಿಜಯವಾಣಿ, ವಿಜಯ ಕರ್ನಾಟಕ ನಿಯತಕಾಲಿಕ ಪೇಪರ್ಗಳು ಎಲ್ಲದಾವು? ಯಾವ್ದಕ್ ಬಂದಿದೆ?
ನೀವು ಕೊಟ್ಟಿರೋದು ನೀವು ಕೊಟ್ಟು ತೋರ್ಸಕ್ಕೆ
ಯಾವ್ದೋ ಮರೆ ಮಾಚಂತ ಪೇಪರ್ಗಳು ಲೋಕಲ್ ಪೇಪರ್ಗೆ ಹಾಕಿ ಅವೇರ್ನೆಸ್.
ಅಲ್ಲ, ಯಾವ್ದಾರ ಒಂದು ಪೇಪರ್ದಾಗ ಬಂದಿದ್ರೆ ತೋರಿಸಿ ಸರ್, ಇಂಥ ಪೇಪರ್ದಾಗ ಬಂದಿದೆ ಅಂತೇಳಿ.
ನೋಡ್ರಿ, ಆ ಪೇಪರ್ನ ನಾನು ತರಿಸ್ತೀನಿ, ಪೇಪರ್ ತರಿಸ್ತೀನಿ.
ಬಂದದ? ಬಂದದ?
ಬ- ಇಲ್ಲ ಇಲ್ಲ, ಬಂದಿದ್ದು ನಾನು ತರಿಸ್ತೀನಿ. ಯಾಕಂದ್ರೆ ಪೇಪರನ್ನ ಪ್ರತಿಯೊಂದು ನಮ್ಮ ಆಫೀಸಿಗೆ ತರಿಸ್ತಂಗಿಲ್ಲ ನಾನು, ಹೌದಲ್ಲ? ನೀವು ಅಕಸ್ಮಾತ್ ಅದನ್ನು ಕ್ವಶನ್ ಮಾಡಿ ಅಂತಂದ್ರೆ ನಾ ಈಗ ಹರಾಜನ್ನ ಬೇಡ ಅಂದ್ರೆ ಕ್ಯಾನ್ಸಲ್ ಮಾಡ್ತೀನಿ. ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ. ಮತ್ತೆ ಪುನಃ ಅದನ್ನ
ಪುನಃ ಇದು ಮಾಡೋಣ, ಅದಕ್ಕೇನಿಲ್ಲ.
ಪುನಃ ಅದನ್ನ ಪೇಪರ್ ಕೊಡ್ತೀವಿ. ಪೇಪರ್ ಕೊಡ್ತೀವಿ, ಏನು ಮಾಡ್ತೀವಿ ನಾವು ನಮ್ಮ ಕಡೆ ಪತ್ರಿಕಾ ಪ್ರಕಟಣೆ ಹಾಕತ್ತೇಳಿ.
ಅಲ್ಲ, ನಮ್ಮ ಬೇಡಿಕೆ ಇಷ್ಟೇ ನೋಡಿ. ನಮ್ಮ ಬೇಡಿಕೆ ಇಷ್ಟೇ, ಸರ್ವಜನಿಕರ ಆಸ್ತಿ ಇದು, ಸರ್ವಜನಿಕರಿಗೆ ಗೊತ್ತಾಗಲಿ, ಗೊತ್ತಾಗ ಮಾಡ್ರಿ ನೀವು. ಕದ್ದು ಮುಚ್ಚಿ ಮಾಡಕ್ ಹೋಗ್ಬೇಡ್ರಿ ಹರಾಜನ.
ನಾವ್ ಯಾವ್ದು ಕದ್ದು ಮುಚ್ಚಿ ಮಾಡಿಲ್ಲ.
ಮೇಡಮ್, ಈಗ ವೆಹಿಕಲ್ಸ್ ಆಕ್ಷನ್ ಬಂದಾಗಲ್ರಿ ಇದೆಲ್ಲ ಆಗಿರೋ ರಿಪೋರ್ಟ್ಸ್.
ಈಗ ನಾನು ಹೊಸದಾಗಿ ಬಂದದ್ದು.
ಅಲ್ರಿ, ಈಗ ವೆಹಿಕಲ್ ಅಲ್ಲಿ ಇಟ್ಟಿದ್ರು, ಈ ಗಾಡಿ ಎತ್ತಿಟ್ಟಿದ್ದಾರೆ, ಇದು ಆಗಿಲ್ಲ ಅಂತ ಹೇಳಿ.
ಮೇಡಮ್, ಅದು ಆಟೋ
ಮತ್ತೆ ನೀವು ಕಳ್ಸೋತ ಏನು ಮಾಡ್ಬೇಕ್ರಿ ಅದು?
ಇಲ್ಲ, ಆಗಿಲ್ಲ ಅಂತ ಮೇಡಮ್, ಅದು ಆಗಿಲ್ಲ ಹರಾಜು ಮಾಡ್ತಾ ಇಲ್ಲ ಅಂತ ಹೇಳಿ.
ಈಗ ಒಂದು ಲೆಟರ್ ಕೊಡ್ರಿ, ಪಬ್ಲಿಸಿಟಿ ಆಗಿಲ್ಲ ಅಂತ ನೀವು
ಇಲ್ಲ, ಲೆಟರ್ ಕೊಡ್ಲಿಕ್ಕಂದ್ರೆ ಮೇಡಮ್, ನಾ ಇವತ್ತು ಮತ್ತೆ ಅದನ್ನು ಪಬ್ಲಿಸಿಟಿ ಕೊಡ್ತೀವಿ. ಅದನ್ನ ಕೊಟ್ಟು ಒಂದು ನೆಕ್ಸ್ಟ್ ಡೇಟ್.
ಈಗ ನೆಕ್ಸ್ಟ್ ಡೇಟ್ ಮಾಡ್ಬಿಡು, ಸುಮ್ಮನೆ ನೆಕ್ಸ್ಟ್ ಡೇಟ್ ಹಾಕ್ಬಿಟ್ರೆ ಎಲ್ಲರಿಗೂ ಸುಮ್ಮನೆ ಇದಾಗ್ಬಿಡು ಸುಮ್ಮನೆ.
ದುಡ್ಡು ಕಟ್ಸ್ಕೊಂಡ್ರ.
ಮೇಡಮ್, ಒಂದು ರಿಕ್ವೆಸ್ಟ್ ಮೇಡಮ್.
ಈಗ ಆಲ್ಮೋಸ್ಟ್ ಜನಕ್ಕೆ ತಲುಪಿಲ್ಲ ತಲುಪಿಲ್ಲ ಅನ್ನೋದು ಒಂದು ದೊಡ್ಡ ಕ್ವಶನ್ ಐತೆ ಸರ್. ನೆಕ್ಸ್ಟ್ ಡೇಟಿಗೆ ಕೊಟ್ಬಿಡ್ರಿ ಅದನ್ನ ಸುಮ್ಮನೆ.
ಪೇಪರ್ ಹಾಕಂದ್ಮೇಲೆ ಎಲ್ಲಾರು ಇಂಟ್ರೆಸ್ಟ್ ಪೇಪರ್ ಹಾಕ್ತಾ ಇರುತ್ತೆ. ನಮ್ದು ಅವ್ರು ಹಾಕ್ಲಿಕ್ಕೆ ಅಂತಂದ್ರೆ ಪೇಪರ್ ಹಾಕಿರ್ಲಿಕ್ಕೆ
ಸರ್, ಹಾಕ್ಯಾರ ಇಲ್ಲ ಅಂತೇಳಿ ನೀವು ಪೇಪರ್ ಅವತ್ತಿನ ದಿನ ತೆಗೆದಿಟ್ಕೋಬೇಕು ಸರ್.
ಒಬ್ಬೊಬ್ರು ಎರಡು ದಿನಕ್ಕೆ ಹಾಕ್ತಾರ.
ಪ್ರಶ್ನೆ ನಾನಾ ತರ ಮಾಡ್ತಾರೆ ಪಬ್ಲಿಕ್. ಒಬ್ರು ಒಂದೇ ತರ ಇರಲ್ಲ.
ಒಬ್ಬೊಬ್ರು next date ಹಾಕ್ತಾರ.
ಅವ್ರ ವಿವೇಚನೆ ಒಂದೊಂದ್ ತರ ಇರುತ್ತೆ.
ವಿಠಲ್ ಅವ್ರೆ, ಪಬ್ಲಿಸಿಟಿ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಡೇಟ್ ತಗೋಣ. ಯಾಕೆ ಇದು ಏನದ
ಇನ್ನೊಂದ್ರೆ ಮೇಡಮ್ ರಿಕ್ವೆಸ್ಟ್, ಇದು ಲ್ಯಾಂಡ್ ಮಾರ್ಕೇ ಇಲ್ಲ. ನಾವ್ ಎಲ್ಲಿ ಹುಡ್ಕೊಂಬರ್ಬೇಕು? ಗುನ್ನಾಳ್ ಕಾಂಪ್ಲೆಕ್ಸ್ ಅಪೋಸಿಟ್ ಅಂತ ಹೇಳ್ತಾರೆ. ಇದು ಎರಡು ಸ್ಟ್ರೀಟ್ ಬಿಟ್ಟು ಇಲ್ಲಿದೆ ಆಫೀಸ್.
ನಾ ಇನ್ನೊಮ್ಮೆ ಕೊಟ್ಟಾಗ್ರಿ ಕಾಂಟ್ಯಾಕ್ಟ್ ನಂಬರ್ ಸಮೇತ.
ಸರ್, ಕಾಂಟ್ಯಾಕ್ಟ್ ನಂಬರ್ ಬ್ಯಾಡ್ರಿ, ಲ್ಯಾಂಡ್ ಮಾರ್ಕ್ ಹಾಕ್ರಿ, ಹುಡ್ಕೊಂಬರ್ತೀವಿ ನಾವು.
Landmark.
ನೀವು ಫೋನ್ ಎತ್ತಿಲ್ಲ ಅಂದ್ರೆ ಯಾರು ಮಾಡ್ಬೇಕು?
ರೀ ಫೋನ್.
ಮೇನ್ ರೋಡ್ಗೆ ಹಾಕ್ರಿ ನೀವು, ಮೇನ್ ರೋಡ್ಗೆ ಹಾಕ್ರಿ, ಲ್ಯಾಂಡ್ ಮಾರ್ಕ್ ತೋರಿಸ್ರಿ.
ಲ್ಯಾಂಡ್ ಮಾರ್ಕ್ ತೋರಿಸ್ತೀವಿ.
ಹಾ, ಆಯ್ತು, ಇವತ್ತು ಕ್ಯಾನ್ಸಲ್ ಮಾಡ್ರಿ ಇದು. ಕ್ಯಾನ್ಸಲ್ ಮಾಡಿ ಇದನ್ನ.
ನೀವು ಒಂದು ಲೆಟರ್ ಕೊಡ್ರಿ, ನಾನು
ಈ ಕ್ಷಣನೇ ಕೊಡ್ತೀವಿ. ಒಂದು ವೈಟ್ ಪೇಪರ್ ಕೊಡ್ರಿ ನಿಮ್ಗೆ.
ವೈಟ್ ಪೇಪರ್ ಕೊಡ್ರಿ. ನೀವು ಹೇಳ್ತಾನೆ ಹೇಳ್ತಾನೆ ಬಂದೀನಿ ನಾನು, ಪ್ರಚಾರ ಆಗ್ಬೇಕು, ಪ್ರಚಾರ ಆದ್ರೆ ನಾವು ಆಗ್ಲಿ, ಇಲ್ಲ ಅಂದ್ರೆ ಬೇರೆ ಡೇಟ್ ತಗೋರಿ ಅಂತ ಹೇಳ್ತಾ
ಮೇಡಮ್, ನಾವು ಹಾಕಾಕ
ಇದು ಪಬ್ಲಿಕ್ ಅಸೆಟ್ ರೀ, ಇದು ಪರ್ಸನಲ್ ಅಸೆಟ್ ಅಲ್ಲ. ಪಬ್ಲಿಕ್ ಎಲ್ಲ ಅನೌನ್ಸ್ ಆಗ್ಬೇಕು ಇದು.
ನಾವು ಪಬ್ಲಿಕ್ ಗೆ ಸಪೋರ್ಟ್ ಅದೀವಿ.
ಯಾರಿಗೆ ಮಾಡಿರಿ ಸರ್?
ಕೊಡೋದಲ್ಲ ಅದು.
ನಿಮ್ಮ ಹಣೆ ಬರ್ಕ ಅಲ್ಲಿ ಒಂದು ಇದು ಇಲ್ಲ, ಲ್ಯಾಂಡ್ ಮಾರ್ಕ್ ಇಲ್ಲ ಇಲ್ಲ. ಹಾ, ಮತ್ತೆ ಏನ್ ಮಾತಾಡ್ತೀರಿ? ಒಂದೂವರೆ ವರ್ಷ ಆಯ್ತು ಬಂದಿಲ್ಲಿ. ನಿನ್ನೆ ಮೊನ್ನೆಲ್ಲ ಆಫೀಸ್ ಇದು.
ಈ ಲ್ಯಾಂಡ್ ಮಾರ್ಕ್ ಏನ್ ಕೊಡ್ಬೇಕಂದ್ರೆ
ಬೋರ್ಡ್ ಹಾಕ್ರಿ ಅಲ್ಲಿ ಒಂದು.
ಸರ್, ಇಲ್ಲಿ ಆಫೀಸ್ ಅನ್ನೋದೇ ಗೊತ್ತಾಗಲ್ರಿ.
ಸರ್, ಅವರು ಹೇಳ್ತಿರೋದು ನೂರು ಕುರು ಸತ್ಯ ಇದೆ.
ಮೇನ್ ರೋಡ್ ಆಫೀಸ್.
ಕೆಲವೊಬ್ಬರಿಗೆ ಅಬಕಾರ ಇಲಾಖೆ ಎಲ್ಲಿ ಗೊತ್ತಿಲ್ಲ.
ಗೊತ್ತಿಲ್ಲ.
ಗೊತ್ತೇ ಇಲ್ಲ ರೀ, ಯಾರಿಗೆ ಗೊತ್ತೈತ್ರಿ?
ರೋಡಿಗೆ ಒಂದು
ಗೊತ್ತಿಲ್ಲ.
ಈಗಲೂ ನಾವ್ ಹೆಚ್ಚಾಗಿ ಹೊಸಳ್ಳಿ ರೋಡ್ಗೆ ಇತ್ತಲ್ರಿ, ಅಲ್ಲಿ ಹೋಗಿ ಬಂದಿನಿ ಸತ್ವಾಗ್ಲು.
ಹಾ.
ಇದು ಆಫೀಸ್ ಎಲ್ಲೋ ಕದ್ದು ಮುಚ್ಚಿ ಮಾಡ್ದಂಗಿದೆ ಸರ್ ಇದು, ಆ ತರ ಇದೆ.
ಯಾವ
ಹೌದು ಸರ್, ಇಲ್ಲಿ ಒಳಗಡೆ ಯಾರಿಗೆ ಗೊತ್ತಾಗುತ್ತೆ? ಬೋರ್ಡ್ ಇಲ್ಲ, ಏನಿಲ್ಲ.
ಬೋರ್ಡ್ ಐತ್ರಿ, ಬೋರ್ಡ್ ಐತ್ರಿ, ಹೇಳ್ರಿ.
ಈಗ ಅವರು ಲೆಟರ್ ಕೊಡ್ತಾರ, ನೀವು ಒಂದ್ ಕೊಡ್ರಿ. ಅದು ಆಫೀಸ್ ಎಲ್ಲ ಅಮೌಂಟ್ ಕೊಡ್ರಿ. ನೆಕ್ಸ್ಟ್ ಎಲ್ಲ ಪ್ರಚಾರ ಎಲ್ಲಾ ಪೇಪರ್ಸ್ ಬಂದ ಮೇಲೆ ನೀವು ಇದು ಮಾಡ್ರಿ ಹರಾಜು.